ಹಾಯ್ ಹೆಲೋ ಸ್ನೇಹಿತರೆ, welcome to Spardha Kirana tutorials. ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗಾಗಿ ನಮ್ಮ ಸಹಾಯ. ಇವತ್ತಿನ ನನ್ನ ಈ ವಿಡಿಯೋನಲ್ಲಿ ವಿಜ್ಞಾನದ ವಿಭಾಗದಲ್ಲಿ ಕೇಳಲಾಗುವಂತಹ 100ಕ್ಕೂ ಹೆಚ್ಚಿನ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ತಂದಿದ್ದೇನೆ. ನನ್ನ ಈ ವಿಡಿಯೋನ ನೋಡೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ ವಿಡಿಯೋಗಳ ನೋಟಿಫಿಕೇಷನ್ ಪಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಜ್ಞಾನದ ಪ್ರಶ್ನೋತ್ತರಗಳು. ಮೊದಲನೇ ಪ್ರಶ್ನೆ, ವಿಜ್ಞಾನದ ಪಿತಾಮಹ ಯಾರು? ರೋಜರ್ ಬೇಕನ್ ರವರನ್ನು ವಿಜ್ಞಾನದ ಪಿತಾಮಹ ಅಂತ ಹೇಳಿ ಕರೆಯಲಾಗುತ್ತದೆ. ಇರುವೆ ಕಚ್ಚಿದಾಗ ಬಿಡುಗಡೆಯಾಗುವ ಆಮ್ಲ ಯಾವುದು? ಫಾರ್ಮಿಕ್ ಆಮ್ಲ ಇರುವೆ ಕಚ್ಚಿದಾಗ ಬಿಡುಗಡೆಯಾಗುತ್ತದೆ. ಮೊಟ್ಟ ಮೊದಲ ಕ್ಲೋನಿಂಗ್ ಸಸ್ತನಿ ಯಾವುದು? ಅಂದರೆ ಟೆಸ್ಟ್ ಟ್ಯೂಬ್ನಲ್ಲಿ ಮಾಡಲಾದಂತಹ ಒಂದು ಸಸ್ತನಿ ಯಾವುದಪ್ಪ ಅಂದರೆ ಕುರಿ. ಆ ಕುರಿಗೆ ಅವರು ಡಾಲಿ ಅಂತ ಹೇಳಿ ಹೆಸರನ್ನು ಇಡ್ತಾರೆ. ಕಂಚು ಡ್ಯಾಶ್ ಮತ್ತು ಡ್ಯಾಶ್ ಅನ್ನು ಒಳಗೊಂಡಿರುತ್ತದೆ. ತಾಮ್ರ ಮತ್ತು ತವರವನ್ನು ಮಿಶ್ರ ಮಾಡಿ ಕಂಚನ್ನು ತಯಾರಿಸಲಾಗುತ್ತದೆ. ಓಝೋನ್ನ ಅಣುಸೂತ್ರ O3. ಕಾರಿನ ಬ್ಯಾಟರಿಯಲ್ಲಿರುವ ಆಮ್ಲ ಯಾವುದು? ಸಲ್ಫ್ಯೂರಿಕ್ ಆಮ್ಲ ಕಾರಿನ ಬ್ಯಾಟರಿಯಲ್ಲಿ ಬಳಸಲಾಗುತ್ತದೆ. ಭೂಮಿಯ ಮೇಲೆ ವೇಗವಾಗಿ ಓಡುವ ಪ್ರಾಣಿ ಯಾವುದು? ಚಿರತೆ. ಪ್ಲಾಟಿಪಸ್ ಮತ್ತು ಎಕಿಡ್ನಾ ಇವು ಏನು? ಮೊಟ್ಟೆ ಇಡುವ ಸಸ್ತನಿಗಳನ್ನು ಪ್ಲಾಟಿಪಸ್ ಆ್ಯಂಡ್ ಎಕಿಡ್ನಾ ಅಂತ ಹೇಳಿ ಕರೀತಾರೆ. ನಗಿಸುವ ಅನಿಲ ಅದು ನೈಟ್ರಿಕ್ ಆಕ್ಸೈಡ್. ಅಡುಗೆ ಉಪ್ಪಿನಲ್ಲಿ ಕಂಡುಬರುವ ಬಂಧ ಯಾವುದಪ್ಪ ಅಂದರೆ ಎಲೆಕ್ಟ್ರೋವೇಲೆಂಟ್ ಬಂಧ ಅಡುಗೆ ಉಪ್ಪಿನಲ್ಲಿ ಇರುತ್ತದೆ. ಡೋಲೋಮೈಟ್ ಎನ್ನುವುದು ಕ್ಯಾಲ್ಶಿಯಂನ ಅದಿರಾಗಿರುತ್ತದೆ. ಗರಿಷ್ಠ ಪ್ರಮಾಣದ ಪ್ರೋಟೀನ್ ಹೊಂದಿರುವ ಆಹಾರ ನೆಲಗಡಲೆ. ಹಸಿರು ಹಣ್ಣು ಮಾಗಿಸಲು ಬಳಸುವ ರಾಸಾಯನಿಕ ಇಥಿಲೀನ್. ಅತಿ ಹೆಚ್ಚಿನ ಸಕ್ಕರೆ ಅಂಶ ಹೊಂದಿರುವ ಕಾರ್ಬೋಹೈಡ್ರೇಟ್ ಯಾವುದು ಅಂದರೆ ಫ್ರಕ್ಟೋಸ್ನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಕರೆ ಅಂಶ ಇರುತ್ತದೆ. ಕಿಣ್ವಗಳು ಡ್ಯಾಶ್ಗಳಾಗಿರುತ್ತವೆ. ಕಿಣ್ವಗಳು ಅಂದರೆ ಅದು ಒಂದು ಪ್ರೋಟೀನ್ ಆಗಿರುತ್ತೆ. ಆಂಶಿಕ ಬಟ್ಟಿಳಿಸುವಿಕೆಯ ಮೊದಲ ಉತ್ಪನ್ನ ಯಾವುದು? ಪೆಟ್ರೋಲಿಯಂ ಈಥರ್ ಎಂಬಂಥ ಒಂದು ಉತ್ಪನ್ನವನ್ನು ಆಂಶಿಕ ಬಟ್ಟಿಳಿಸುವಿಕೆಯಲ್ಲಿ ಮೊದಲನೇ ಬಾರಿಗೆ ಉತ್ಪತ್ತಿ ಮಾಡ್ತಾರೆ. ಇಂಗಾಲದ ಬಹುರೂಪಗಳು ವಜ್ರ ಮತ್ತು ಗ್ರಾಫೈಟ್. ಆಧುನಿಕ ತಳಿಶಾಸ್ತ್ರದ ಪಿತಾಮಹ ಯಾರಪ್ಪ ಅಂದರೆ ಗ್ರೆಗರ್ ಮೆಂಡಲ್ರವರು.
ಲಿಕ್ಕರ್ಗಳಲ್ಲಿ ಡ್ಯಾಶ್ ಆಲ್ಕೋಹಾಲ್ ಇರುತ್ತದೆ. ಲಿಕ್ಕರ್ನಲ್ಲಿ ಈಥೈಲನ್ನು ಬಳಸ್ತಾರೆ. ಟಂಗ್ಸ್ಟನ್ನ ಸಂಕೇತ W. ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸುವ ಅಂಗಾಂಶ ಫ್ಲೋಯಮ್ ಆದರೆ ನೀರನ್ನು ಸರಬರಾಜು ಮಾಡುವಂಥ ಅಂಗಾಂಶ ಝೈಲಮ್ ಆಗಿರುತ್ತದೆ. ಶಬ್ದದ ವೇಗವು ಗರಿಷ್ಠವಾಗಿರುವುದು ಘನ ವಸ್ತುಗಳಲ್ಲಿ. ಕ್ಯಾಮರಾದಲ್ಲಿ ಬಳಸುವ ಮಸೂರ ಪೀನ ಮಸೂರ. ಜೂಲ್ ಕ್ಯಾಲರಿಗಳು ಡ್ಯಾಶ್ ಮಾನಗಳು. ಜೂಲ್ ಮತ್ತು ಕ್ಯಾಲರಿ ಎಂಬಂತಹವು ಶಕ್ತಿಯ ಮಾನಗಳಾಗಿರ್ತವೆ. ಜೂನ್ 5ರ ವಿಶೇಷ ವಿಶ್ವ ಪರಿಸರ ದಿನ. ಆಮ್ಲ ಮಳೆಗೆ ಡ್ಯಾಶ್ ಮತ್ತು ಡ್ಯಾಶ್ ಕಾರಣಗಳು. ಆಮ್ಲ ಮಳೆಗೆ ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ಗಳು ಕಾರಣ ಆಗ್ತವೆ. ವಾತಾವರಣದಲ್ಲಿ ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಹೆಚ್ಚಾದಾಗ ಆಮ್ಲ ಮಳೆ ಉಂಟಾಗುತ್ತೆ. ಮಾರ್ಸ್ ಗ್ಯಾಸ್ ಎಂದು ಮೀಥೇನನ್ನು ಕರೀತಾರೆ. ಅಯಸ್ಕಾಂತ ತಯಾರಿಸಲು ಬಳಸುವಂತಹ ಮಿಶ್ರಲೋಹ ಆಲಿಂಕೋ. ಉಕ್ಕಿನಲ್ಲಿರುವ ಮೂಲ ವಸ್ತುಗಳು ಕಬ್ಬಿಣ ಮತ್ತು ಇಂಗಾಲ. ಚರಂಡಿ ನೀರಿನಲ್ಲಿರುವ ಕ್ರಿಮಿನಾಶಕವಾಗಿ ಬಳಸುವಂತಹ ಅನಿಲ ಓಝೋನ್ ಮತ್ತು ಕ್ಲೋರಿನ್. ಅನುವಂಶೀಯವಾದ ಮಂಡಿಸಿದವರು ಗ್ರೆಗರ್ ಮೆಂಡಲ್ರವರು. ಭಾರಜಲವನ್ನು ಡ್ಯೂಟೇರಿಯಂ ಅಂತ ಹೇಳಿ ಕರೀತಾರೆ. ಹಳದಿ ಕೇಕ್ ಎಂದು ಯುರೇನಿಯಮನ್ನು ಕರೆಯುತ್ತೇವೆ. ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೋನೇಟ್. ಕಾಗೆ ಬಂಗಾರ ಎಂದು ಮೈಕಾ ಅಭ್ರಕವನ್ನು ಕರೀತಾರೆ. ಎಲ್ಲ ಆಮ್ಲಗಳ ಮೂಲ ವಸ್ತು ಜಲಜನಕವಾಗಿರುತ್ತದೆ. ಎಕ್ಸ್ರೇ ಕಂಡುಹಿಡಿದವರು ವಿಲಿಯಂ ರಾಂಟೆಜನ್. ಸಿಟಿ ಸ್ಕ್ಯಾನ್ನಲ್ಲಿ ಎಕ್ಸ್ರೇಯನ್ನು ಬಳಸುತ್ತಾರೆ. ಕೋಲಾ ತಂಪು ಪಾನೀಯಲ್ಲಿ ಕೆಫೈನ್ ಮತ್ತು ಕೋಕೈನ್ ಎಂಬಂತಹ ಅಂಶಗಳು ಇರುತ್ತವೆ. ಕೋಲಾ ತಂಪು ಪಾನೀಯ ಕಂಪನಿಯ ಮೂಲ ಯಾವುದು ಅಂದರೆ ಮೊದಲನೇದಾಗಿ ಅದು ಯಾವ ರಾಷ್ಟ್ರದಲ್ಲಿ ಶುರುವಾಯಿತು ಅಂದರೆ US ರಾಷ್ಟ್ರದಲ್ಲಿ ಅದರ ಕಂಪ್ನಿ ಮೂಲ ಕಂಪನಿ ಇದೆ. ರಾಷ್ಟ್ರೀಯ ವಿಜ್ಞಾನ ದಿನ ಫೆಬ್ರವರಿ 28ರಂದು ಆಚರಿಸಲಾಗುತ್ತದೆ. ಸರ್ CV Raman ರವರ ಜನ್ಮಸ್ಥಳ ತಮಿಳುನಾಡಿನ ತಿರುಚನಾಪಲ್ಲಿ ತಿರುವನಕಾವಲ್. CV Raman ರವರಿಗೆ 1930ರಲ್ಲಿ ನೊಬೆಲ್ ಪ್ರಶಸ್ತಿ ದೊರೆಯುತ್ತದೆ. 2015 ಫೆಬ್ರವರಿ 28 ವಿಜ್ಞಾನ ದಿನದ ಘೋಷವಾಕ್ಯ ಏನಾಗಿತ್ತು ಅಂದರೆ ರಾಷ್ಟ್ರ ನಿರ್ಮಾಣಕ್ಕೆ ವಿಜ್ಞಾನ ಎಂಬಂಥ ಘೋಷವಾಕ್ಯವನ್ನು ಅವರು ನೀಡುತ್ತಾರೆ. ಜೇನುತುಪ್ಪದಲ್ಲಿ ಫ್ರಕ್ಟೋಸ್ ಇರುತ್ತದೆ. ಬ್ರೇಕ್ ಬೋನ್ ಫೀವರ್ ಎಂದು ಕರೆಯಲ್ಪಡುವಂಥ ರೋಗ ಯಾವುದಪ್ಪ ಅಂದರೆ ಡೆಂಗ್ಯೂ ಜ್ವರ. ಘನಗಳ ರಚನೆಯನ್ನು ಪತ್ತೆ ಹಚ್ಚಲು ಬಳಸುವಂಥದ್ದು ಕ್ಷಕಿರಣವನ್ನು, ಅಂದರೆ ಎಕ್ಸ್ರೇ ಕಿರಣ. ಅತಿ ದೊಡ್ಡ ಅಕಶೇರುಕ ದೈತ್ಯ ಸ್ಕ್ವಿಡ್.
ಮನುಷ್ಯನಲ್ಲಿ ಪತ್ತೆ ಹಚ್ಚಲಾದ ವಿಕಿರಣ ವಸ್ತು ಪೊಟ್ಯಾಷಿಯಂ 40. ಕಕ್ಷೆಗೆ ಕಳುಹಿಸಿದ ಮೊದಲ ಪ್ರಾಣಿ ನಾಯಿ. ಮಾನವನ ಕಣ್ಣು ಬೆಳಗಿನ ವೇಳೆ ಯಾವ ಬಣ್ಣಕ್ಕೆ ತೀಕ್ಷ್ಣವಾಗಿರುತ್ತದೆ? ಅಂದರೆ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಯಾವ ಬಣ್ಣ ನಮಗೆ ತುಂಬ ಹೊಳಪನಾಗಿ ಕಾಣಿಸುತ್ತೆ, ತೀಕ್ಷ್ಣವಾಗಿ ಕಾಣಿಸುತ್ತೆ ಅಂದರೆ ಅದು ಹಸಿರು ಬಣ್ಣ. ಯಾವ ದಿನದಂದು ವಿಶ್ವ ಜಲ ದಿನವನ್ನು ಆಚರಿಸುತ್ತಾರೆ? ಮಾರ್ಚ್ 22ನ್ನು ವಿಶ್ವ ಜಲ ದಿನ ಎಂದು ಆಚರಿಸಲಾಗುತ್ತದೆ. ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ 21%. ಭೂಮಿ ಆವರಿಸಿರುವ ವಾತಾವರಣದಲ್ಲಿ ಅನಿಲ, ನೀರಾವಿ, ಸೂಕ್ಷ್ಮ ಧೂಳುಗಳು ಇರುತ್ತವೆ. ಈ ಕೆಳಗಿನವುಗಳಲ್ಲಿ ಪ್ರಾಥಮಿಕ ಭಕ್ಷಕರಿಗೆ ಉದಾಹರಣೆ ಅಂದರೆ ಈಗ ಒಂದು ಫುಡ್ ಚೈನ್ ಅಂತ ತಗೊಂಡ್ರೆ, ಆಹಾರ ಸರಪಳಿ ಅಂತ ತಗೊಂಡ್ರೆ ಜಿಂಕೆ ಪ್ರಾಥಮಿಕ ಭಕ್ಷಕ ಆಗಿದ್ದರೆ ದ್ವಿತೀಯ ಭಕ್ಷಕ ಅಂತ ಹೇಳಿ ನಾವು ಹುಲಿ, ಸಿಂಹವನ್ನು ಕರಿಬೋದು. ಮತ್ತು ಅದನ್ನು ಬೇಟೆ ಆಡಿದಂಥ ಮನುಷ್ಯ ಅದರ ನಂತರ ತೃತೀಯ ಭಕ್ಷಕನಾಗಿರ್ತಾನೆ. ಅಂದರೆ ಇಲ್ಲಿ ಮೊದಲು ಬರುವಂಥದ್ದು ಜಿಂಕೆ. ಜಿಂಕೆಗೂ ಅಂತ ಮೊದಲನ್ನ ನಾವು ತಗೋಬೇಕು ಅಂತಂದರೆ ಹುಲ್ಲನ್ನ ತಗೋಬೋದು. ಅಂದರೆ ಸಸ್ಯಗಳು ಪ್ರಾಥಮಿಕ ಭಕ್ಷಕ ಆಗಿರ್ತವೆ. ಇಲ್ಲಿ ಜಿಂಕೆ ಅಂತ ಕೊಟ್ಟಿದ್ದಾರೆ. ನೀವು ಆಪ್ಷನ್ನ ನೋಡಿ ನೀವು ಬರಿಬೇಕಾಗಿರುತ್ತೆ. ಮೊದಲು ಹುಲ್ಲು ಅಥವಾ ಸಸ್ಯವರ್ಗ, ಆಮೇಲೆ ಸಸ್ಯಾಹಾರಿ ಪ್ರಾಣಿಗಳು, ಆನಂತರ ಬರುವಂಥದ್ದು ಮಾಂಸಾಹಾರಿ ಪ್ರಾಣಿಗಳು. ನೆಕ್ಸ್ಟ್ 56ನೇ ಪ್ರಶ್ನೆ, ಆಧುನಿಕವಾಗಿ ಪರಮಾಣು ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದು 1803ರಲ್ಲಿ. ನ್ಯೂಟ್ರಾನ್ಗಳು ಯಾವ ಕಣಗಳ ದ್ರವ್ಯರಾಶಿಗೆ ಸಮನಾಗಿರುತ್ತದೆ ಅಂದರೆ ಪ್ರೋಟಾನ್ಗಳಿಗೆ ಸಮನಾಗಿರುತ್ತದೆ. ಒಂದು ಮೈಕ್ರಾನ್ ಎಂದರೆ 1/1000 ಮೀಟರ್ಗಳಿಗೆ ಸಮನಾಗಿರುತ್ತದೆ. ಒಂದು ಜೀವಕೋಶದಲ್ಲಿರುವ ಮೈಟೊಕಾಂಡ್ರಿಯಾಗಳ ಸಂಖ್ಯೆ 30ರಿಂದ 40. ಮೂಳೆಗಳ ಬೆಳವಣಿಗೆಗೆ ಅವಶ್ಯಕ ವಿಟಮಿನ್ ವಿಟಮಿನ್ ಎ. ಸಸ್ಯಗಳ ಬೆಳವಣಿಗೆಗೆ ಅಗತ್ಯವಾಗಿ ಬೇಕಾದ ಪೌಷ್ಟಿಕಾಂಶ ಸಾರಜನಕ. ಭೂಮಿಯ ಗಟ್ಟಿ ಪದರದಲ್ಲಿ ಬಹುದೊಡ್ಡ ಪ್ರಮಾಣದಲ್ಲಿ ಸಿಗುವ ಮೂಲ ವಸ್ತು ಆಮ್ಲಜನಕ. ಅಸಿಟಲಿನ್ಗೆ ಇರುವ ಮತ್ತೊಂದು ಹೆಸರು ಈಥೇನ್. ಕರ್ನಾಟಕದಲ್ಲಿ ನಿರ್ಮಲ ಗ್ರಾಮ ಯೋಜನೆ ಪ್ರಾರಂಭವಾದ ವರ್ಷ 1995. ಒಂದು ಹಸಿರು ಹೂವನ್ನು ಕೆಂಪು ಗಾಜಿನ ಮೂಲಕ ನೋಡಿದಾಗ ಅದು ಯಾವ ಬಣ್ಣದಲ್ಲಿ ಕಾಣಿಸುತ್ತದೆ ಅಂದರೆ ಕಪ್ಪು ಬಣ್ಣದಲ್ಲಿ ಕಾಣಿಸುತ್ತದೆ. ಭೂಮಿಯಲ್ಲಿ ಒಟ್ಟು ನೀರಿನ ಮೊತ್ತವನ್ನು ಮೊತ್ತದಲ್ಲಿ ಉಪ್ಪು ನೀರಿನ ಪ್ರಮಾಣ 97%. ವಿಟಮಿನ್ಗಳನ್ನು ಕಂಡುಹಿಡಿದವರು ಫಂಕ್ರವರು. ವಿಟಮಿನ್ಗಳಲ್ಲಿನ ಬಗೆಗಳು A, B, C, D, E ಮತ್ತು ಕೆಗಳು. ನೀರಿನಲ್ಲಿರುವ ವಿಟಮಿನ್ಗಳು ಬಿ ಮತ್ತು ಸಿ. ನಾನು ವಿಟಮಿನ್ ಮತ್ತು ಮಿನರಲ್ಸ್ ಬಗ್ಗೆನೇ ಒಂದು ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಇದರ ನಿಮ್ಮ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ.
ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು ಎ, ಡಿ, ಇ ಮತ್ತು ಕೆಗಳು. ಎ ವಿಟಮಿನ್ನ ಕೊರತೆಯಿಂದ ಬರುವಂತಹ ಸಮಸ್ಯೆ ರಾತ್ರಿ ಕುರುಡು. ಥಯಾಮಿನ್ ಎಂದು ಯಾವುದನ್ನು ಕರೀತಾರೆ ಅಂದರೆ B1 ವಿಟಮಿನನ್ನು ಕರೀತಾರೆ. ಬಿ ವಿಟಮಿನ್ ದೋಷದಿಂದ ಎದುರಾಗುವ ಸಮಸ್ಯೆ ಬೆರಿಬೆರಿ ಕಾಯಿಲೆ. ನಿಕೋಟಿನಿಕ್ ಆಮ್ಲ ಎಂದು ನಿಯಾಸಿನ್ನನ್ನು ಕರೆಯುತ್ತಾರೆ. ಆಸ್ಕಾರ್ಬಿಕ್ ಆಮ್ಲ ಎಂದರೆ ವಿಟಮಿನ್ ಸಿ. ಕ್ಯಾಲ್ಸಿಫೆರಾಲ್ ಅಂತ ವಿಟಮಿನ್ ಡಿ ಅನ್ನು ಕರೆಯಲಾಗುತ್ತದೆ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ಕಾಯಿಲೆ ಬರುತ್ತದೆ. ರಕ್ತ ಗಡ್ಡೆ ಕಟ್ಟುವ ತಡೆಗಟ್ಟುವ ವಿಟಮಿನ್ ಯಾವುದಪ್ಪ ಅಂದರೆ ವಿಟಮಿನ್ ಕೆ. ಮನುಷ್ಯರ ರಕ್ತವನ್ನು ಎಷ್ಟು ಬಗೆಯಾಗಿ ವಿಭಜಿಸಬಹುದು ಅಂದರೆ 4 ಬಗೆಗಳು: ಎ, ಬಿ, AB ಹಾಗೂ ಒಗಳಾಗಿ ವಿಭಜನೆಯನ್ನು ಮಾಡ್ಬೋದು. ರಕ್ತ ಕಣಗಳಲ್ಲಿನ ರಾಸಾಯನಿಕ ಪದಾರ್ಥ ಆಂಟಿಜೆನ್ಸ್. ಎ ಗ್ರೂಪ್ನಲ್ಲಿರುವ ಆಂಟಿಜೆನ್ಸ್ ಎ ರಕ್ತ ಕಣಗಳು, ಬಿ ಗ್ರೂಪ್ನಲ್ಲಿರುವ ಆಂಟಿಜೆನ್ಸ್ ಎ ಮತ್ತು ಬಿ ರಕ್ತ ಕಣಗಳು, AB ಗ್ರೂಪ್ನಲ್ಲಿರುವ ಆಂಟಿಜೆನ್ಸ್ ಬಿ ರಕ್ತ ಕಣಗಳು, ಓ ಗ್ರೂಪ್ನಲ್ಲಿರುವ ಆಂಟಿಜೆನ್ಸ್ ಕೂಡ ಯಾವುದೇ ಆಂಟಿಜೆನ್ಸ್ ಅದರಲ್ಲಿ ಇರುವುದಿಲ್ಲ. ಎಲ್ಲ ಬಗೆಯವರಿಗೆ ರಕ್ತ ನೀಡಬಲ್ಲ ಅಂತ ಗ್ರೂಪ್ ಯಾವುದಪ್ಪ ಅಂದರೆ ಓ ಗ್ರೂಪ್ನವರು ಎಲ್ಲ ಜನಗಳಿಗೆ ರಕ್ತವನ್ನು ಕೊಡ್ಬೋದು. ಅದರಿಂದ ಅವರನ್ನು ನಾವು ಯೂನಿವರ್ಸಲ್ ಡೋನರ್ಸ್ ಅಂತ ಹೇಳಿ ಕರಿತೀವಿ. ಎ ಗ್ರೂಪ್ನವರು ಯಾರ ಬಳಿ ರಕ್ತ ಪಡೆಯಬಹುದು ಅಂದರೆ ಎ ಹಾಗೂ ಓನವರ ಬಳಿ ರಕ್ತವನ್ನು ಪಡೆಯಬಹುದು. ಕೋಶಕಾಯದಿಂದ ಹೊರಟಿರುವ ಸಣ್ಣ ಕವಲುಗಳನ್ನು ಡೆಂಡ್ರೈಟ್ ಅಂತ ಹೇಳಿ ಕರಿತೀವಿ. ನರಕೋಶದಿಂದ ಹೊರಟ ಉದ್ದವಾದ ರಚನೆ ಆಕ್ಸಾನ್. ರಕ್ತವನ್ನು ಶೋಧಿಸುವಂತಹ ಅಂಗ ಕಿಡ್ನಿ. ಆಮಶಂಕೆ ರೋಗಕ್ಕೆ ಕಾರಣವಾದ ಜೀವಿ ಎಂಟಮೀಬಾ. ದೇಹದ ರಾಸಾಯನಿಕ ಕಾರ್ಖಾನೆ ಅಂತ ಹೇಳಿ ಪಿತ್ತಕೋಶವನ್ನು ಕರಿತೀವಿ. ವಿಶ್ವ ಹೆಪಟೈಟಿಸ್ ದಿನಾಚರಣೆ ಅಂತ ಹೇಳಿ ಜುಲೈ 28ರಂದು ಆಚರಿಸಲಾಗುತ್ತದೆ. ಏಕಕೋಶ ಜೀವಿಗಳ ಗಾತ್ರ 2ರಿಂದ 200 ಮೈಕ್ರಾನ್ಗಳಿರುತ್ತದೆ. ಏಡ್ಸ್ ರೋಗವನ್ನು ಪ್ರಥಮ ಬಾರಿಗೆ ಗುರುತಿಸಿದ ವರ್ಷ 1981ರಲ್ಲಿ. ಪೋಲಿಯೋ ಲಸಿಕೆ ಕಂಡುಹಿಡಿದವರು ಜೋನಸ್ ಸಾಕ್ರವರು. ರೇಬಿಸ್ ರೋಗಕ್ಕೆ ಕಾರಣವಾದ ವೈರಸ್ ಯಾರ್ಬೋಡಿವೆರಿಡಿ. ಮೊಸರಿನಲ್ಲಿರುವ ಬ್ಯಾಕ್ಟೀರಿಯಾದ ಹೆಸರು ಲ್ಯಾಕ್ಟೋಬೆಸಿಲಸ್. ದೇಹದ ಸಂವೇದನೆಯನ್ನು ನಿರ್ವಹಿಸುವ ಅಂಗಾಂಶ ನರಾಂಗಾಂಶ. ರಕ್ತದ ದ್ರವ ರೂಪದ ಹೆಸರು ಪ್ಲಾಸ್ಮಾ. ಪ್ರಥಮ ಬಾರಿ ರೈಬೋಸೋಮನ್ನು ಗಮನಿಸಿದಂತಹ ವಿಜ್ಞಾನಿ ಜಾರ್ಜ್ ಪಲಾಡೆರವರು. ಮಾನವನ ಜೀವಕೋಶದಲ್ಲಿರುವ ವರ್ಣತಂತುಗಳ ಸಂಖ್ಯೆ 46, ಅಂದರೆ 12 ಸಾರಿ, 24 ಜೊತೆ, ಸಾರಿ, 23 ಜೊತೆ. ಜೀವಕೋಶವು ಈ ಪೊರೆಯಿಂದ ಆವೃತವಾಗಿದೆ, ಕೋಶಪೊರೆ. ಸಸ್ತನಿಗಳಲ್ಲಿ ಅತ್ಯಂತ ಚಿಕ್ಕದಾದ ಉದ್ದ ಬಾಲದ ಪ್ರಾಣಿ ಪಿಗ್ಮಶ್ರೂ. ಧನ್ಯವಾದಗಳು ಸ್ನೇಹಿತರೆ. ಇವತ್ತಿನ ನನ್ನ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ.